ಏನು ಎರಡ್ ಸಾವಿರದ ಐನೂರು ವರ್ಷಗಳಿಗಿಂತನೂ ಹಿಂದೆ ಅಥವಾ ಪ್ರಾಚೀನವಾಗಿರ್ತಕ್ಕಂತಹ ಆಗಿನಿಂದನೂ ಇರ್ತಕ್ಕಂಥ ಕನ್ನಡ ಭಾಷೆಯನ್ನ ಬೆಳೆಸೋಕೆ ಸಾಕಷ್ಟು ಜನ ಪ್ರಯತ್ನವನ್ನ ಪಟ್ಟಿದ್ದಾರೆ. ಆಗಿನ ಕಾಲದ ರನ್ನ ಜನ್ನ ಪಂಪನಿಂದ ಹಿಡಿದು ಈಗಿನ ಕಾಲದ ವಚನಕಾರರಾಗ್ಬೋದು ಅಥವಾ ದಾಸ ಪರಂಪರೆಯವರಾಗ್ಬೋದು ಅಥವಾ ಈ ನವ ಕವಿಗಳಾಗ್ಬೋದು, ನವ್ಯೋದಯ ಕವಿ ನವೋದಯ ಕವಿಗಳಾಗ್ಬೋದು, ಎಲ್ಲರೂ ಸಹ ಶ್ರಮವನ್ನ ಪಟ್ಟು ಈ ಕನ್ನಡವನ್ನ ಉಳಿಸಿದರೆ ಅಂತಹ ಉಳಿಸಿರುವಂತಹ ಕನ್ನಡವನ್ನ ಬೆಳೆಸಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಆದ್ರಿಂದನೇ ಮಾತೃಭಾಷೆ ಕನ್ನಡವಾಗಿರುವಂತಹ ಮಾತೃಭಾಷಿಗರು ಅದರ ಮೇಲೆ ಅಪಾರವಾದ ನಂಬಿಕೆಯನ್ನ ಮತ್ತು ಅಪಾರವಾದ ಭಕ್ತಿಯನ್ನ ಇಟ್ಕೊಂಡು ಆ ಭಾಷೆಯನ್ನ ಕಲಿಬೇಕಾಗತ್ತೆ ಮತ್ತು ಅದನ್ನ ಬೆಳೆಸ್ಬೇಕಾಗತ್ತೆ. ಕಲಿದೆ ಇದ್ದವ್ರಿಗೂ ಸಹ ಅದನ್ನ ಕಲಿಸ್ಬೇಕಾಗತ್ತೆ. ನಮ್ಮ ನಾಡಿಗೆ ಬಂದಂತಹ ಸಾಕಷ್ಟು ಜನರಲ್ಲಿ ನಾವೇನ್ ಮಾಡ್ತೀವಿ, ಅವರ ಭಾಷೆನಲ್ಲೇ ನಾವು ಮಾತಾಡಕ್ ಹೋಗ್ತೀವಿ. ಅದಕ್ಕಿಂತ ಅವರ ಭಾಷೆಯನ್ನು ಗೌರವಿಸಿ, ಆದ್ರೆ ನಮ್ಮ ಭಾಷೆಯನ್ನ ಪ್ರೀತಿಸಿ ಅವರಿಗೆ ಕನ್ನಡವನ್ನ ಕಲಿಸುವಂತಹ ಕೆಲಸವನ್ನ ನಾವು ಮಾಡ್ಬೇಕಾಗಿದೆ. ಇಂತಹ ಕೆಲಸಗಳನ್ನು ಮಾಡಿದಾಗ ಮಾತ್ರ ಕನ್ನಡ ಇನ್ನೂ ಹೆಚ್ಚೆಚ್ಚಾಗಿ ಬೆಳೆಯೋಕೆ ಸಾಧ್ಯ. ನಮ್ಮ ಮಕ್ಕಳಲ್ಲೂ ಅಷ್ಟೇ, ಅವರು ಬರೀ ಪಠ್ಯ ಮಾತ್ರ ಅಲ್ಲ, ಪಠ್ಯೇತರವಾದಂತಹ ಕವನ, ಕತೆ ಇವುಗಳನ್ನು ಸಹ ಓದ್ಬೇಕು. ಕನ್ನಡದಲ್ಲಿರುವಂತಹ ಸಾಹಿತ್ಯವನ್ನ ಅರ್ಥ ಮಾಡ್ಕೊಬೇಕು. ಅದರ ಒಂದು ಶ್ರೀಮಂತಿಕೆಯನ್ನ ನಾವು ಅರ್ಥ ಮಾಡಿಕೊಂಡು ಅದನ್ನ ಬೆಳೆಸೋ ಕಡೆ ಪ್ರಯತ್ನ ಪಡ್ಲಿ. ಎಲ್ಲರೂ ಆ ನಿಟ್ಟಿನಲ್ಲಿ ಸಾಗ್ಲಿ. ಈ ಒಂದು ಕನ್ನಡ ರಾಜ್ಯೋತ್ಸವದ ಈ ದಿನ ಇಡೀ ವರ್ಷದ ದಿನ ಆಗ್ಲಿ ಅಂತ ಆಶಿಸ್ತಾ ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ ಅಂತ ನನ್ನ ಮಾತು.
ಸ್ಥೂಲವಾಗಿ ನಾವು ಕನ್ನಡಕ್ಕಾಗಿ ಏನ್ ಮಾಡಬೇಕು ಅಂತ ಹೇಳಿದಂತಹ ಪ್ರೌಢಶಾಲಾ ಶಿಕ್ಷಕರಾದ ವೀಣಾ ಕೆ ಇವರಿಗೆ ಚಪ್ಪಾಳೆ ಮೂಲಕ ಧನ್ಯವಾದಗಳನ್ನ ಹೇಳ್ತೇವೆ. ನಮ್ಮ ಪಂಚಾಯಿತಿ ಸಿಬ್ಬಂದಿ ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೆಯೇ ಮಾಧ್ಯಮ ಮಿತ್ರರಾದ ಎ ಬಿ ಸಿ ಅರವಿಂದ್ ಅವರು ಕೂಡ ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನ ಕೋರ್ತಿದ್ದೇವೆ. ಮಕ್ಕಳ, ನಿಮ್ಮನ್ನ ಹೆಚ್ಚು ಹೊತ್ತು ನಿಲ್ಸಲ್ಲ. ಆ, ನನಗೆ ಒಂದೆರಡು ಪ್ರಶ್ನೆ ಕೇಳ್ತೀನಿ, ನೀವು ಹೇಳ್ಬೇಕು. ಯಾವಾಗ ಕರ್ನಾಟಕ ಉದಯವಾಯಿತು? ಕರ್ನಾಟಕ ಯಾವಾಗ ರಾಜ್ಯ ಅಂತ ಹೆಸರು ಪಡ್ಕೊಳ್ತು? ಯಾವ ಇಸ್ವಿ? ಪರವಾಗಿಲ್ಲ, ತಿಳ್ಕೊಳ್ಳಿ. ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ಕರ್ನಾಟಕ ರಾಜ್ಯ ಉದಯ ಆಯಿತು. ನಂತರ ಸಾವಿರದ ಒಂಬೈನೂರ ಎಪ್ಪತ್ಮೂರು ನವೆಂಬರ್ ಒಂದರಂದು ಆ, ಏನಾಯ್ತು, ಕರ್ನಾಟಕ ಅಂತ ನಾಮಕರಣ ಆಗಿತ್ತು, ನಾಮಕರಣ ಆಯಿತು. ಅದುವರೆಗೂ ಕೂಡ ಮೈಸೂರು ರಾಜ್ಯ ಅಂತ ಹೆಸರಿತ್ತು. ಅದು ಒಂದು ಆ, ಪ್ರದೇಶಕ್ಕೆ ಸೀಮಿತವಾಗ್ತದೆ ಅಂತ ಹೇಳಿ ಎಲ್ಲ ಚರ್ಚೆ ಮಾಡಿ ನಂತರ ಕರ್ನಾಟಕ ಅಂತ ಆ, ನಾಮಕರಣ ಮಾಡಿ. ಈಗ ಆ, ಭಾಷಾವಾರು ಪ್ರಾಂತ್ಯಗಳನ್ನ ಆ, ಮಾಡಬೇಕು, ಒಂದೇ ಭಾಷೆಯನ್ನ ಆಡ್ತಕ್ಕಂತಹ ಪ್ರಾಂತ್ಯದವರನ್ನ ಒಗ್ಗೂಡಿಸ್ಬೇಕು ಅಂತ ಹಲವಾರು ನಮ್ಮ ಕನ್ನಡಿಗರು ಕವಿಗಳಾಗಿರ್ಬೋದು, ಸಾಹಿತಿಗಳಾಗಿರ್ಬೋದು, ಇವರೆಲ್ಲರೂ ಕೂಡ ಶ್ರಮ ಪಟ್ಟಿದ್ದಾರೆ. ಅದರಲ್ಲಿ ಆಲೂರು ವೆಂಕಟರಾಯರು ಬಹುಮುಖ್ಯ ಪಾತ್ರವನ್ನ ವಹಿಸಿದರು. ನೆಕ್ಸ್ಟ್ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಒಂದು ಬೆಳಗಾವಿಯಲ್ಲಿ ಆ, ಕಾಂಗ್ರೆಸ್ ಅಧಿವೇಶನ ನಡೆಯುತ್ತೆ. ಅಲ್ಲಿ ಗಾಂಧೀಜಿಯವರು ಅಧ್ಯಕ್ಷತೆಯನ್ನ ವಹಿಸಿರ್ತಾರೆ. ಆ ಅಧ್ಯಕ್ಷತೆಯನ್ನ ವಹಿಸಿದಾಗ ಹೆಸರಾಂತ ಕವಿಗಳಾದಂತ ಹುಯಿಲಗೋಳ ನಾರಾಯಣರಾವ್ರವರು ತಾವೇ ರಚಿಸಿದಂತಹ ಉದಯವಾಗಲಿ ಆ, ನಮ್ಮ ಚೆಲುವ ಕನ್ನಡ ನಾಡು ಎಂಬ ಗೀತೆಯನ್ನ ಅವರೇ ಹಾಡ್ತಾರೆ. ಆ ಆ ನಿಟ್ಟಿನಲ್ಲಿ ಆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಆ ನಂತರದಲ್ಲಿ ಮತ್ತಷ್ಟು ಕನ್ನಡ ನಾಡನ್ನ ಭಾಷಾ ನಮ್ಮ ಕನ್ನಡ ಭಾಷೆಯನ್ನ ಯಾರ್ಯಾರು ಆಡ್ತಾ ಇದ್ದಾರೋ ಅವರನ್ನೆಲ್ಲ ಒಗ್ಗೂಡಿಸ್ಬೇಕು ಅಂತ ಒಂದು ಫಜಲ್ ಅಲಿ ಅಂತಕ್ಕಂತಹ ಒಂದು ಆಯೋಗವನ್ನ ರಚನೆ ಮಾಡ್ತಾರೆ. ನಂತರದಲ್ಲಿ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ಕರ್ನಾಟಕ ರಾಜ್ಯ ಉದಯ ಆಗುತ್ತೆ. ನಾವೆಲ್ಲರೂ ಕೂಡ ಈ ಒಂದು ಕರ್ನಾಟಕ ಉದಯ ಆಗೋದಕ್ಕೆ ಕಾರಣಕರ್ತರಾಗ ಕಾರಣಕರ್ತರಾದ ರಾಜಕೀಯ ವ್ಯಕ್ತಿಗಳಾಗಬಹುದು, ಅಥವಾ ಸಾಹಿತಿಗಳಾಗಬಹುದು, ಮತ್ತೆ ಇನ್ಯಾರು ಆಗಿರ್ಬೋದು, ಅವರೆಲ್ಲರನ್ನೂ ಕೂಡ ನಾವು ಈಗ ನೆನಪನ್ನ ಮಾಡ್ಕೊಳ್ತಕ್ಕಂತಹ ಸಂದರ್ಭ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಸೇ- ವಂದನೆ ಹೇಳ್ತಾ ಸಿರಿಗನ್ನಡಂ ಗೆಲ್ಗೆ, ಸಿರಿ ಸಿರಿಗನ್ನಡಂ ಬಾಳ್ಗೆ. ಈಗ ಈ ಕಾರ್ಯಕ್ರಮಕ್ಕೆ ವಂದನಾರ್ಪಣೆಯನ್ನ ನಮ್ಮ ಹಾಲಸ್ವಾಮಿ ಸೇವಾ ಸಮಿತಿಯ ಕಾರ್ಯದರ್ಶಿಯಾದಂತಹ ವಿ ಎಚ್ ರುದ್ರೇಶ್ ಅವರು ಮಾಡ್ತಾ ಇದ್ದಾರೆ.
ಈ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವವನ್ನು ನಮ್ಮ ಶಾಲಾ ಮಕ್ಕಳು ಮತ್ತು ಎಲ್ಲ ಸಿಬ್ಬಂದಿವರ್ಗ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಇದಕ್ಕೆ ಕಾರಣಕರ್ತರು ಅಂದರೆ ನಮ್ಮ ಧ್ವಜಾರೋಹಣಕ್ಕೆ ನಮ್ಮ ಎಂ ಆರ್ ಸಿದ್ದೇಶ್ ಮತ್ತು ಅವರ ಸಂಗಡಿಗರು, ಬಾ ಯುವಕರು. ಪ್ರತಿ ವರ್ಷ ನಮ್ಮ ಮಾಜಿ ಅಧ್ಯಕ್ಷ ಬಿ ಎಸ್ ಸೋಮಣ್ಣ ಅವರು, ಜಿ ಎಸ್ ಸೋಮಣ್ಣ, ಇತರೆ ನಮ್ಮ ನವೀನ್, ಚೇತನ್, ಇತರೆ ಎಲ್ಲ ಕಾರ್ಯಕರ್ತರು, ನಮ್ಮ ಡಿಜಿಟಲ್ ಗ್ರಾಮವನ್ನಾಗಿರ್ಬೋದು, ಇದಕ್ಕೆ ಎಲ್ಲರೂ ಸಹಕಾರ ಇದೆ. ಅದಕ್ಕೆ ಇಲ್ಲಿ ಆಗಮಿಸಿರ್ತಕ್ಕಂಥ ನಮ್ಮ ಪ್ರೌಢಶಾಲಾ ಮುಖ್ಯ ಶಿಕ್ಷಕರು, ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ತುಂಬ ಹೃದಯ ಹೃತ್ಪೂರ್ವಕ ವಂದನಾರ್ಪಣೆಯನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ನಮ್ಮ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಹೃತ್ಪೂರ್ವಕವಾದ ವಂದನಾರ್ಪಣೆಯನ್ನು ಸಲ್ಲಿಸುತ್ತೇನೆ. ಹಾಗೆ ವಿವಿಧ ಇಲಾಖೆ, ಕೃಷಿ ಇಲಾಖೆ ಇರ್ಬೋದು, ಅಂಚೆ ಕಚೇರಿ ಇರ್ಬೋದು, ನಾಡ ಕಚೇರಿ ಇರ್ಬೋದು, ಬ್ಯಾಂಕ್ ಇರ್ಬೋದು, ಇತರೆ ಸಿಬ್ಬಂದಿ ವರ್ಗದವರು ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು, ಸಾರಿ, ವಂದನಾರ್ಪಣೆಯನ್ನು ಸಲ್ಲಿಸ್ತೇನೆ. ಅದೇ ರೀತಿ ಯುವಕ ಸಂಘ, ನಮ್ಮ ಯುವಕರು ಬಹಳ ಉತ್ಸಾಹದಿಂದ ಮಾಡ್ತಾರೆ. ಇವರಿಗೆಲ್ಲರಿಗೂ ನಿಮ್ಮ ಗ್ರಾಮದ ಎಲ್ಲ ಜನಾಂಗಕ್ಕೂ ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರಿಗೂ ಹೃತ್ಪೂರ್ವಕವಾದ ವಂದನೆಯನ್ನು ಸಲ್ಲಿಸ್ತೇನೆ. ಅದೇ ರೀತಿ ನಮ್ಮ ಎ ಬಿ ಸಿ ಅರವಿಂದ್ ಅವರಿಗೆ ನಾನು ಫೋನ್ ಮಾಡಿದ್ದೆ ಒಂಬತ್ತು ನಲವತ್ತಕ್ಕೆ. ಆದರೂ ಅವರು ನಾನು ಲೇಟಾಗಿ ಮಾಡಿದೆ, ಯಾಕೋ ಬೇಡ ಅಂತ ಇತ್ತು. ಆದರೂ ನಮ್ಮ ಹೋಗ್ಬಿಟ್ಟು ಆಗಮಿಸಿದ್ದಾರೆ. ಯಾಕೆಂದರೆ ನಾವು ಏನೇ ಕಾರ್ಯಕ್ರಮ ಮಾಡಿದ್ರು ಒಂದು ದಿವಸ ಮುಂಚೆ ತಿಳಿಸ್ಬೇಕು. ಅದರಲ್ಲೂ ನಾವು ಲೇಟಾಗಿ ತಿಳಿಸಿದೆ, ಆದರೂ ಬಂದಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ, ಗ್ರಾಮದ ಪರವಾಗಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ, ಎಲ್ಲರ ಪರವಾಗಿ, ನಮ್ಮ ಯುವಕ ಸಂಘದ ಪರವಾಗಿ ಹೃತ್ಪೂರ್ವಕವಾದ ವಂದನೆಯನ್ನು ಸಲ್ಲಿಸ್ತೇನೆ.